ಹಾಯ್, ಗೌರಿ ಗಣೇಶ ಹಬ್ಬಕ್ಕೆ ನಮ್ಮ ಹತ್ರ ಇರೋ ಕಲರ್ಫುಲ್ ಥಿಂಗ್ಸಿಂದ ಹೆಂಗೆಲ್ಲ ಡೆಕೋರೇಷನ್ ಮಾಡೋದು ಅಂತ ನೋಡೋಣ. ಆ್ಯಕ್ಚುಲಿ ನಾನಿಲ್ಲಿ ವೇಸ್ಟು ರಟ್ಗಳನ್ನ ಯೂಸ್ ಮಾಡಿರ್ತೀನಿ. ಸೊ ವೇಸ್ಟ್ ರಟ್ಗಳಲ್ಲಿ ಶೇಪ್ಗಳನ್ನ ಮಾಡಿಕೊಂಡು, ಫಾರ್ ಎಕ್ಸಾಂಪಲ್ ಕಮಲದ ಥರ ಶೇಪ್ ಮಾಡಿ, ಇಲ್ಲ ಶೇಪ್ ಕಟ್ಟಿಂಗ್ ಥರ ಮಾಡಿ, ಅದಕ್ಕೆ ಶೈನಿಂಗ್ ಪೇಪರ್ಸ್ನೆಲ್ಲ ಹಡಪ್ ಮಾಡಿ ಅಂಟಿಸಿ ಯಾವ ರೀತಿ ಏನೋ ಸಿಂಪಲಾಗಿ ಡೆಕೋರೇಷನ್ ಮಾಡ್ಬೋದು ಅಂತ ನಾನು ತೋರಿಸಿದ್ದೀನಿ. ಸೊ ನೀವು ನೋಡ್ತಾ ಇದ್ದೀರಾ. ಸೊ ನಾನೊಂದು ಕಮಲದ ಥರ ರಟ್ಟಲ್ಲಿ ಏನೋ ಡ್ರಾಯಿಂಗ್ ಮಾಡಿಕೊಂಡು ಅದನ್ನು ಕಟ್ ಮಾಡಿಕೊಂಡು ಸೊ ಶೇಪ್ ಮಾಡ್ತಾಯಿದ್ದೀನಿ. ಇದು ಇದಾದಮೇಲೆ ಇದಕ್ಕೆ ನಾನು ಕಲರ್ ಶೀಟ್ನ ಅಂದರೆ ಅಂಟಿಸ್ತಾ ಇದ್ದೀನಿ. ಫಸ್ಟ್ಲಿ ನಾನು ಯಾವ್ಯಾವ ರೀತಿ ಶೇಪ್ ಮಾಡಿಕೊಂಡೆ ಅಂತ ತೋರಿಸ್ತೀನಿ. ಅದೇ ರೀತಿ ಇನ್ನೊಂದು ರಟ್ ತೊಗೊಂಡು ಆ ಥರ ಈ ಥರ ಸ್ಕ್ವಯರ್ ಥರ ನಾನೇನು ಮಾಡಿದ್ದೀನಿ, ಪೆನ್ಸಿಲಲ್ಲಿ ಡ್ರಾ ಮಾಡಿಕೊಂಡು ಮತ್ತೆ ಎಗೇನ್ ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ನೀವು ನೋಡ್ತಾ ಇದ್ದೀರಾ ಸ್ವೀಟ್ ಬಾಕ್ಸ್ ಈ ಥರ ವೇಸ್ಟ್ ಶೀಟ್ಸಲ್ಲೆಲ್ಲ ಈ ಥರ ಫ್ಲವರ್ಸ್ ಥರ ಮಾಡಿ ಅದನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಕಟ್ ಮಾಡಿಕೊಂಡು ಈ ಥರ ನೋಡ್ತಾ ಇದ್ದೀರಲ್ಲ ಶೈನಿಂಗ್ ಶೀಟು, ಇದರಲ್ಲಿ ರೆಡ್ ಕಲರ್ನ ಇದಕ್ಕೆ ಹಾಕಿದ್ದೀನಿ. ಫೆವಿಕಲ್ನ ಯೂಸ್ ಮಾಡಿಕೊಂಡು ಅದೇ ರೀತಿ ಶೇಪ್ ಕಟ್ಟಿಂಗ್ ಮಾಡಿ ಹಾಕಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ತೆಳು ಆಗಬಾರ್ದು ಅಂತ ಹೇಳಿ ಈ ಥರ ಮಾಡಿದ್ದೀನಿ. ಸೊ ಜೊತೆಗೆ ಇದೇ ಥರ ಬೇರೆದಕ್ಕೆ ಒಂದಕ್ಕೆ ವೈಟ್ ಕಲರ್ ಶೀಟು, ಇನ್ನೊಂದಕ್ಕೆ ಗ್ರೀನ್ ಕಲರ್ ಶೀಟು, ಈ ಥರ ಒಟ್ಟು ನಾನು ಈ ಥರ ಸಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಹೇಳಿದ್ನ ಈ ಥರ ಶೇಪ್ ಕಟ್ಟಿಂಗ್ಸ್ನ ಮಾಡಿ ಆ ಶೇಪ್ ಕಟ್ಟಿಂಗ್ಸ್ಗೆ ಸೂಟೇಬಲ್ ಆಗುವಂಥ ಕಲರ್ಸ್ ಹಾಕಿದ್ದೀನಿ. ಜೊತೆಗೆ ಏನು ಅಂತ ಹೇಳಿದರೆ, ಈ ಥರ ಏನು ಶೇಪ್ ಕಟ್ಟಿಂಗ್ಸ್ ಮಾಡಿ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ದಾರದಲ್ಲಿ ಈ ಥರ ಬೇರೆ ಬೇರೆ ಕಲರ್ಸ್ ಥರ ಸೇಮ್ ಈ ಥರ ಶೇಪ್ ಕಟ್ಟಿಂಗ್ಸ್ ಮಾಡಿ, ಎಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಬೇರೆ ಬೇರೆ ಕಲರ್ಸು. ಸೊ ಈ ಥರ ಅಂಟಿಸ್ಬಿಟ್ಟು ರೆಡ್ಡು, ಗ್ರೀನು, ಸೊ ವೈಟು ಈ ಥರ ಎಲ್ಲ ಕಲರ್ಸ್ನ ಅಂಟಿಸಿ ಈ ಥರ ನಾನು ಶೇಪ್ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದೇ ಥರ ಶೈನಿಂಗ್ ಕ್ರಾಫ್ಟಲ್ಲಿ ಬೇರೆ ಬೇರೆ ಡಿಸೈನ್ಸ್, ಅಂದರೆ ನೀವು ಯಾವ್ದಾದ್ರು ಡಿಸೈನ್ಸ್ ಮಾಡ್ಕೊಬೋದು, ತುಂಬ ಡಿಫ್ರೆಂಟಾಗಿ. ನಾನು ಈ ಥರ ಡಿಸೈನ್ಸ್ ಮಾಡ್ಕೊಂಡಿದ್ದೀನಿ ಸಿಂಪಲಾಗಿ ಅಂತ ಹೇಳಿ. ಸೊ ಆವಾಗಲೇ ನಾನು ನಿಮ್ಗೆ ಹೇಳಿದ್ನಲ್ಲ ಈ ಥರ ಶೇಪ್ ಕಟ್ಟಿಂಗ್ಸ್ ಮಾಡಿ ಕಲರ್ಸ್ನ ಅಂಟಿಸಿದ್ದೀನಿ ಅಂತ. ಅದೇ ಥರ ಈ ಥರ ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಸೊ ರೆಡಿ ಆಗಿರೋದನ್ನ ನಾನು ಈಗ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಈ ಥರ ಒಂದು ವೇಸ್ಟ್ ರಟ್ ಇದೆ ನೋಡಿ ದೊಡ್ಡದು, ಈ ಥರದ್ರಲ್ಲಿ ಇದಕ್ಕೆ ಅರೇಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಾನು ದಾರಕ್ಕೆ ಸ್ಟೇಪ್ಲರ್ನ ಯೂಸ್ ಮಾಡಿಕೊಂಡು ಆಲ್ರೆಡಿ ಶೇಪ್ ಕಟ್ಟಿಂಗ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಈ ಥರ ಸ್ಟಿಕ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಸ್ಟಿಕ್ ಮಾಡಿ ಸ್ವಲ್ಪ ಒಂದು ಏಳು ಎಂಟು ಈ ಥರ ಡಿಫ್ರೆಂಟ್ ಕಲರ್ಸ್ದು ಶೇಪ್ ಕಟ್ಟಿಂಗ್ಸ್ ಮಾಡಿ ಈ ಥರ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ತಾ ಇದ್ದೀರಾ, ಅದಕ್ಕೆ ನಾನು ಸ್ಟೇಪ್ಲರ್ ಯೂಸ್ ಮಾಡ್ಕೊಂಡಿದ್ದೀನಿ ಮೇಲ್ಗಡೆ ಕೆಳಗಡೆ. ಸೊ ಆಮೇಲೆ ಇದೇ ಥರ ನಾನು ಒಂದು ಸಿಕ್ಸ್ ರೆಡಿ ಮಾಡಿ ಇಟ್ಟಿದ್ದೀನಿ.
ಸೊ ಈಗ ನೋಡ್ತಾ ಇದ್ದೀರಲ್ಲ, ಅದು ಫೈನಲಿ ಹಿಂಗಾಗಿದೆ. ಸೊ ಇದನ್ನೆಲ್ಲ ಯೂಸ್ ಮಾಡಿಕೊಂಡು ನಾನೀಗ ಡೆಕೋರೇಷನ್ ಮಾಡ್ತೀನಿ. ಸೊ ಇದ್ರ ಜೊತೆ ನಾನು ಕೆಲವೊಂದು ಬೇರೆ ಬೇರೆ ದವಾಲೆ ನಾನು ನಿಮಗೆ ತೋರಿಸ್ತೀನಿ. ಈ ಥರ ಎಲ್ಲ ಶೇಪಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಯೂಸ್ ಮಾಡಿ ಈ ರೆಟ್ ಇವಾಗ ನೋಡಿ, ನೀವು ನೋಡ್ತಾ ಇರೋ ಖಾಲಿ ಇದೆ. ಸೊ ಅದಕ್ಕೆ ಆಲ್ರೆಡಿ ನಾನು ಕೆಲವೊಂದು ಗಣಪತಿ ಫೋಟೋಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಗಣಪತಿ ಹಬ್ಬ ಆಗಿರೋದಕ್ಕೆ ಅದನ್ನೆಲ್ಲ ಅಂಟಿಸ್ಬಿಟ್ಟು ಚೆನ್ನಾಗಿ ಮಾಡೋಣ ಅಂತ. ಸೊ ಈ ಥರ ಎಲ್ಲ ನಾನು ಪುಟ್ಟ ಪುಟ್ಟ ಗಣಪತಿದು ಕಟ್ ಮಾಡಿ ಇಲ್ಲಿ ನೋಡಿ ಫೆವಿಕಾಲ್ ಹಾಕಿ ಈ ಥರ ಅಂಟಿಸಿದ್ದೀನಿ. ಸೊ ಸೈಡಲ್ಲಿ ನಾನು ಆಲ್ರೆಡಿ ಡೆಕೋರೇಷನ್ದು ಏನಿತ್ತು ಅದನ್ನ ಹಾಕಿದ್ದೀನಿ. ಫೈನಲಿ ಸೊ ಡೆಕೋರೇಷನ್ ಲುಕ್ಕು ಹೀಗಿದೆ. ಆ್ಯಕ್ಚುಲಿ ಒಂದೇನೆಂದರೆ, so colour sheet shining sheet ಅಂಟಿಸಿ ಈ ಥರ ಲೈಟ್ಸ್ ಬಿಟ್ಟು ಇರೋದ್ರಿಂದ ಅದು ತುಂಬ ಡಿಫ್ರೆಂಟಾಗಿ ಆ್ಯಂಡ್ ಯೂನಿಕಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ದೀರಾ ಅಲ್ಲ? ಸೊ ನಮ್ಮ ಗಣಪತಿ ಡೆಕೋರೇಷನ್ ಇದಾಗಿತ್ತು. ಆ್ಯಂಡ್ ಇನ್ನೂ ಒಂದು ಒನ್ ಮೋರ್ ಏನು ಅಂತ ಹೇಳಿದ್ರೆ, ನಾವು ಬೇರೆ ಬೇರೆ ರೀತಿ ಕೂಡ ಶೇಪ್ ಕಟ್ಟಿಂಗ್ಸ್ನ ಮಾಡ್ಕೋಬೋದು. ಬಟ್ ಶೈನಿಂಗ್ ಪೇಪರ್ಸ್ ಯೂಸ್ ಮಾಡಿ ಡೆಕೋರೇಷನ್ಸ್ಗೆ, ಆವಾಗ ಲೈಟ್ಸ್ ಬಿಟ್ಟಾಗ ತುಂಬ ಯೂನಿಕ್ಕಾಗಿ ಕಾಣಿಸುತ್ತೆ. ಸೊ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹಬ್ಬದ ಅಡುಗೆ ಏನು ಮಾಡಿದ್ವಿ ಅಂತ ತಿಳಿಸ್ಕೊಡ್ತೀನಿ. Thank you.